ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my channel. ಕುಕ್ಕರ್ನಲ್ಲಿ ಮಟನ್ ಬಿರಿಯಾನಿ ಯಾವ ಥರ ಮಾಡೋದು ನಾನು ತೋರಿಸ್ಕೊಡ್ತೀನಿ. ಭಾಳ ಸುಲಭವಾಗಿ ಮಾಡ್ಕೋಬೋದು ಸ್ನೇಹಿತರೆ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ ಮತ್ತು ಮಾಡೋದನ್ನು ಭಾಳ ಬೇಗನೆ ರೆಡಿ ಆಗುತ್ತೆ ನಾವು ಕುಕ್ಕರಲ್ಲಿ ಮಾಡೋದ್ರಿಂದ. ಈ ಕುಕ್ಕರ್ ಬಿರಿಯಾನಿ ಯಾವ ಥರ ಮಾಡೋದು ನೋಡ್ಕೊಳ್ಳೋಣ. ಮತ್ತು ಪೀಸ್ಗಳು ಭಾಳ ಸಾಫ್ಟಾಗಿರುತ್ತೆ ಸ್ನೇಹಿತರೆ. ಇಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಲ್ಲ. ಇಲ್ಲಿ ಒಂದು ಅರ್ಧ ಕೆ ಜಿ ಮಟನ್ ತೊಗೊಂಡಿದ್ದೀನಿ. ಪೀಸ್ಗಳು ಅಷ್ಟು ದಪ್ಪ ಅಲ್ಲ, ಸಣ್ಣನೂ ಅಲ್ಲ ಸ್ನೇಹಿತರೆ. ಮತ್ತು ಮೀಡಿಯಮ್ನಲ್ಲೇ ನಾನು ಕಟ್ ಮಾಡಿ ಇಟ್ಕೊಂಡಿರೋದು, ತೊಳೆದು ಇಟ್ಕೊಂಡಿದ್ದೀನಿ ಮಟನು. ಈಗ ಇದಕ್ಕೆ ಸ್ವಲ್ಪ ಮಸಾಲೆ ಬೇಕಾಗುತ್ತೆ. ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಕಪ್ಪಷ್ಟು ಪುದೀನ ಹಾಕ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಹಾಕ್ಕೊಳ್ಳೋಣ ಈಗ. ಇದನ್ನು ಒಂದು ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಕಟ್ಟು ಕಟ್ಟಂದರೆ ಒಂದು ಅರ್ಧ ಕಟ್ಟು ಕೊತ್ತಂಬರಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ಮಿಕ್ಸಿಗೆ ಹಾಕ್ಕೊಂಬರ್ತೀನಿ, ಪೇಸ್ಟ್ ಮಾಡ್ಕೊಂಬರೋಣ ಈಗ. ಈಗ ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಇದನ್ನು ಸೈಡ್ ಇಟ್ಕೊಳ್ಳೋಣ. ಈಗ ನಾನು ಮಟನ್ ಮುಂಚೆ ತೊಳೆದು ಇಟ್ಕೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಈ ಥರ ಉಪ್ಪು, ಖಾರ, ಅರಿಶಿನ ಪುಡಿ ಹಾಕಿ ಕಲಸಿ ಇಡೋದ್ರಿಂದ ಪೀಸ್ಗಳು ಟೇಸ್ಟ್ ಇರುತ್ತೆ ನಮಗೆ ಮಟನ್ ಬಿರಿಯಾನಿ ತಿನ್ನುವಾಗ. ಮತ್ತು ಒಂದು ಸ್ಪೂನ್ ಮಟನ್ ಬಿರಿಯಾನಿ ಪೌಡರ್ ಹಾಕ್ಕೊಂಡಿದ್ದೀನಿ. ನಾನು ಬಿರಿಯಾನಿ ಪೌಡರ್ ಮನೇಲಿ ಹೋಮ್ ಮೇಡ್ ಮಾಡಿರೋದು, ಆ ರೆಸಿಪಿನೂ ಹಾಕಿದ್ದೀನಿ ಸ್ನೇಹಿತರೆ. ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಕಲಸಿದ ಮೇಲೆ ಒಂದು ಹತ್ತು ನಿಮಿಷ ಆದರೂ ಇಡ್ಬೋದು ಸ್ನೇಹಿತರೆ, ಅಥವಾ ಒಂದು ಅರ್ಧ ಗಂಟೆಗಳ ಕಾಲ ಆದ್ರೂ ನಿಂದ್ರೂ ಚೆನ್ನಾಗೇ ಇರುತ್ತೆ. ಈ ಥರ ಕಲಸಿ ಇಡೋದ್ರಿಂದ ಪೀಸ್ ಟೇಸ್ಟ್ ಇರುತ್ತೆ ಅಂತೇಳಿ ಈ ಥರ ಕಲಸಿ ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದೆರಡು ಸ್ಪೂನ್ ಮೊಸರು ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಈ ಥರ ಮೊಸರು ಹಾಕಿ ಕಲಸಿ ಇಡೋದ್ರಿಂದ ಪೀಸ್ಗಳು ಸಾಫ್ಟಾಗಿರುತ್ತೆ ಸ್ನೇಹಿತರೆ, ಗಟ್ಟಿ ಇರೋದಿಲ್ಲ. ಹಾಗಾಗಿ ನಾನು ಮೊಸರು ಹಾಕ್ಕೊಂಡಿದ್ದೀನಿ ಒಂದೆರಡು ಸ್ಪೂನಷ್ಟು. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದನ್ನು ಸೈಡ್ ಇಟ್ಕೊಂಡ್ಬಿಡೋಣ. ಈಗ ಈಗ ಸ್ಟವ್ ಮೇಲೆ ಒಂದು ಕುಕ್ಕರ್ ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಕುಕ್ಕರ್ ಕಾದ ನಂತರ ಒಂದು ಅರ್ಧ ಕಪ್ಪಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಮಸಾಲೆ ಐಟಮ್ಸ್ ಹಾಕ್ಕೊಳ್ತಾ ಇದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತೇಳಿ. ಒಂದು ಅರ್ಧ ಇಂಚು ಚಕ್ಕೆ, ಒಂದೆರಡು ಏಲಕ್ಕಿ, ಮತ್ತು ಸ್ಟಾರ್ ಹೂವು, ಲವಂಗ, ಚಕ್ಕೆ ಎಲ್ಲ ಒಂದು ಐದೈದು ಕಾಳು ತೊಗೊಂಡಿದ್ದೀನಿ. ಸ್ವಲ್ಪ ಬಿರಿಯಾನಿ ಎಲೆನೂ ತೊಗೊಂಡಿದ್ದೀನಿ, ಶಾಜೀರನೂ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಸೇರಿಸಿ ಹಾಕ್ಕೊಂಡ್ಬಿಡೋಣ ಈಗ.
ಈಗ ಈರುಳ್ಳಿ ಹಾಕೋಣ ಸ್ನೇಹಿತರೆ. ಇಲ್ಲಿ ಒಂದು ಮೂರು ಈರುಳ್ಳಿ ದೊಡ್ಡ ಸೈಜ್ ಇರೋದು ನಾವು ತೆಳ್ಳಗೆ ಸ್ಲೇಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿರೋದು ಹಾಕ್ಕೊಳ್ತಾ ಇದ್ದೀನಿ, ಉದ್ದುದ್ದಕ್ಕೆ ಹೆಚ್ಚಿರೋದು. ಒಂದೆರಡು ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡಿದ್ದೀನಿ, ಉದ್ದಕ್ಕೆ ಕಟ್ ಮಾಡಿರೋದು. ಒಂದು ಮೂರು ಗಡ್ಡೆ ತಗೊಂಡಿದ್ದೀನಿ ಸ್ನೇಹಿತರೆ. ಇದು ಸ್ವಲ್ಪ ಕೆಂಪಗಾಗೋವರೆಗೆ ಫ್ರೈ ಮಾಡ್ಕೋಬೇಕು. ಈಗ ಕೆಂಪು ಫ್ರೈ ಆಗಿದೆ ಸ್ನೇಹಿತರೆ, ಗೋಲ್ಡನ್ ಕಲರ್ ಬಂದಿದೆ. ಈಗ ಆದ ನಂತರ ಇನ್ನೊಂದು ಅರ್ಧ ಕಟ್ಟು ಸೈಡ್ ಇಟ್ಕೊಂಡಿದ್ವಲ್ಲ ನಾವು ಪುದೀನ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ನಾನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿರೋದು, ಇನ್ನೊಂದು ಅರ್ಧ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಆಗಲಿ. ಈಗ ಇಷ್ಟು ಫ್ರೈ ಆದರೆ ಸಾಕು ಸ್ನೇಹಿತರೆ. ನಾವು ಮುಂಚೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಮಟನ್ ಪೀಸ್ಗಳು ಹಾಕೋಣ. ಇದನ್ನು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಬೇಕು. ಈ ಥರ ಎಣ್ಣೆನಲ್ಲಿ ಫ್ರೈ ಮಾಡೋದ್ರಿಂದ ನಮಗೆ ಮಟನ್ ಪೀಸು ಬಿರಿಯಾನಿನಲ್ಲಿ ತಿನ್ನುವಾಗ ಟೇಸ್ಟ್ ಚೆನ್ನಾಗಿರ್ತತೆ. ಯಾಕಂದರೆ ನಾವು ಮುಂಚೆ ಹಾಕಿಟ್ಕೊಂಡಿರ್ತೀವಲ್ಲ ಉಪ್ಪು, ಖಾರ, ಅರಿಶಿನ, ಬಿರಿಯಾನಿ ಮಸಾಲೆ ಪೌಡರ್ ಎಲ್ಲ ಚೆನ್ನಾಗಿ ಹೀರ್ಕೊಂಡು ಟೇಸ್ಟ್ ಚೆನ್ನಾಗಿರ್ತತಿ. ಸ್ವಲ್ಪ ಒಂದು ಮೂರು ನಾಲ್ಕು ನಿಮಿಷ ಅಷ್ಟು ಟೈಮ್ ಆಗೋವರೆಗೆ ಫ್ರೈ ಮಾಡ್ಕೊಳ್ರಿ. ಈಗ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಮತ್ತು ಬಿರಿಯಾನಿ ಮಸಾಲ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಇದು ಹೋಮ್ಮೇಡ್ ಮಾಡಿರೋದು. ನಿಮ್ಮ ಹತ್ರ ಅದಿಲ್ಲ ಅಂದರೆ ಹೊರಗಡೆ ತಂದಿರೋದನ್ನು ಹಾಕ್ಕೋಬೋದು ಸ್ನೇಹಿತರೆ. ಈಗ ಖಾರದ ಪುಡಿ ಸೇರಿಸ್ಕೊಳ್ಳೋಣ. ಈಗ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಆಗಲೇ ನಾವು ಒಂದು ಸ್ಪೂನ್ ಖಾರದ ಪುಡಿ ಸೇರಿಸ್ಕೊಂಡಿದ್ವಲ್ಲ ಮಟನ್ ಕಲಸುವಾಗ, ನೀವು ಖಾರ ನೋಡಿ ಹಾಕ್ಕೊಳ್ರಿ. ನಾನು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಖಾರ ಬೇಕಾಗುತ್ತೆ ಅಂಥೇಳಿ. ನೀವು ಖಾರ ಕಡಿಮೆ ತಿನ್ನೋ ಥರ ಇದ್ದರೆ ಒಂದು ಸ್ಪೂನೇ ಹಾಕ್ಕೊಳ್ರಿ ಸಾಕು. ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಸ್ನೇಹಿತರೆ ಒಂದು ಎರಡು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಮುಂಚೆ ರೆಡಿ ಮಾಡಿ ಇಟ್ಕೊಂಡಿರೋದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇದು. ಇದು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಫ್ರೈ ಆಗಿದೆ ಸ್ನೇಹಿತರೀಗ ನಾವು ಮುಂಚೆ ಮಿಕ್ಸಿಗೆ ಹಾಕಿಟ್ಕೊಂಡಿದ್ವಲ್ಲ ಕೊತ್ತಂಬರಿ ಮತ್ತು ಪುದೀನ ಪೇಸ್ಟು, ಇದನ್ನು ಸೇರಿಸ್ಕೊಳ್ಳೋಣ. ಹಾಕಿದ ನಂತರ ಇದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ ಮಿಕ್ಸ್ ಮಾಡ್ಕೋಬೇಕು.
ಇಲ್ಲಿ ಒಂದು ನಾಲ್ಕು ಟೊಮೊಟೊ ನಾನು ಕಟ್ ಮಾಡಿರೋದು ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ, ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋದು. ನೀವು ಬೇಕಿದ್ರೆ ಹಾಗೇನೂ ಹಾಕ್ಕೋಬೋದು ಅಥವಾ ಮಿಕ್ಸಿಗೆ ಹಾಕಿ ಅದನ್ನು ಹಾಕ್ಕೋಬೋದು. ನಾನು ಮಿಕ್ಸಿಗೆ ಹಾಕಿ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮಿಕ್ಸಿಗೆ ಹಾಕಿ ಹಾಕೋದ್ರಿಂದ ಗ್ರೇವಿನೆಸ್ ಚೆನ್ನಾಗಿರುತ್ತಲ್ಲ, ರೈಸ್ನು ಟೇಸ್ಟ್ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಮಿಕ್ಸಿಗೆ ಹಾಕಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೋಬೋದು. ಈಗ ಮಸಾಲೆ ಎಲ್ಲ ಫ್ರೈ ಆಗಿದೆ. ಈಗ ಉಪ್ಪು ನೋಡಿ ಹಾಕ್ಕೊಳ್ರಿ ಸ್ನೇಹಿತರೆ. ಆವಾಗಲೇ ನಾವು ಸ್ವಲ್ಪ ಪುದೀನ ಪೇಸ್ಟ್ ಮಿಕ್ಸಿಗೆ ಹಾಕಿದ ಹಾಕಿದ್ವಲ್ಲ, ಹಂಗಾಗಿ ನೋಡಿ ಹಾಕ್ಕೊಳ್ರಿ. ಮತ್ತು ಇಲ್ಲಿ ಒಂದು ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ನಾವು ಹಾಕಿರೋ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಕುದೀತಾ ಇದೆ. ಈಗ ಈಗ ಒಂದು ಗ್ಲಾಸ್ ನೀರು ಸೇರಿಸ್ಕೊಳ್ಳೋಣ. ನಾನು ಟೊಮೊಟೊ ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ವಲ್ಲ, ಅದೇ ಮಿಕ್ಸಿ ಜಾರ್ ಸ್ವಲ್ಪ ತೊಳೆದು ನೀರು ಹಾಕ್ಕೊಂಡಿದ್ದೀನಿ. ಈಗ ಒಂದು ಗ್ಲಾಸ್ ನೀರು ಸೇರಿಸ್ಕೊಂಡಿದ್ದೆ ಸ್ನೇಹಿತರೆ. ಒಂದು ಮೂರು ವಿಜಲ್ ಕೂಗಿಸ್ಕೋಬೇಕು. ಒಂದು ವೇಳೆ ಬಲ್ತಿರೋ ಮಟನ್ ಆದರೆ ಒಂದು ನಾಲ್ಕೈದು ವಿಜಲ್ ಹಾಕ್ಸ್ಕೊಳ್ರಿ. ಒಂದು ವೇಳೆ ನಾರ್ಮಲ್ ಇರೋದು ಎಳೆಯದಂದರೆ ಒಂದು ಮೂರು ಕೂಗಿಸ್ಕೊಳ್ರಿ. ನಾನು ಈ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ಮೂರು ವಿಜಲ್ ಹಾಕ್ಸ್ಕೊಳ್ತೀನಿ. ಮೂರು ವಿಜಲ್ ಆದ ನಂತರ ಸ್ನೇಹಿತರೆ, ತಣ್ಣಗಾದ ನಂತರ ಓಪನ್ ಮಾಡಿ ನೋಡೋಣ. ಈಗ ಒಂದು ಸಲ ಪೀಸ್ಗಳು ಚೆಕ್ ಮಾಡ್ಕೊಳ್ರಿ, ಕುದ್ದಿದೆ ಇಲ್ಲ ಅಂತೇಳಿ. ಈಗ ಇದರಲ್ಲಿರೋ ಪೀಸಸ್ಸು ಸೈಡ್ ಒಂದು ಪಾತ್ರೆಗೆ ಅಥವಾ ಒಂದು ಪ್ಲೇಟಿಗೆ ತೆಗೆದು ಇಟ್ಕೊಳ್ಳೋಣ. ಯಾಕಂದರೆ ನಾವು ರೈಸ್ ಹಾಕಿರ್ತೀವಲ್ಲ ಸ್ನೇಹಿತರೆ, ಕುಕ್ಕರಲ್ಲಿ ಮಾಡೋದ್ರಿಂದ ನಾವು ಇದರಲ್ಲಿರೋ ಜ್ಯೂಸು ಸ್ವಲ್ಪ ಶೇರ್ವ ಇದು ಇರುತ್ತಲ್ಲ, ಅದನ್ನು ಅಳತೆ ಮಾಡ್ಕೋಬೇಕು. ಯಾಕಂದರೆ ನೀರು ಸೇರಿಸ್ಲಿಕ್ಕೆ. ಹಾಗಾಗಿ ಅದರಿಂದ ಅದರಲ್ಲಿರೋ ಪೀಸಸ್ ಎಲ್ಲ ತೆಗೆದು ಒಂದು ಪ್ಲೇಟ್ಗೆ ಹಾಕಿ ಇಟ್ಕೊಳ್ಳೋಣ. ಈಗ ನಾನು ಇದೇ ಬೌಲ್ನಲ್ಲಿ ಅಳತೆ ಮಾಡಿರೋ ಅಕ್ಕಿ, ಹಾಗಾಗಿ ಈ ಬೌಲಿಗೆ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ ಇದರಲ್ಲಿರೋ ಗ್ರೇವಿನೆಸ್ ಎಲ್ಲ. ಈಗ ಫುಲ್ ಒಂದು ಬೌಲ್ ಆಗಿದೆ ಸ್ನೇಹಿತರೆ. ಅದರಿಂದ ನಾನು ಒಂದು ರೈಸ್ ತಗೊಂಡಿರೋದು. ಈಗ ಮತ್ತೆ ಇದನ್ನು ಇದರಲ್ಲೇ ಮಿಕ್ಸ್ ಹಾಕ್ಕೊಳ್ತಾ ಇದ್ದೀನಿ, ಕುಕ್ಕರ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ನಮ್ಗೆ ಅಳತೆ ಬೇಕಲ್ಲ. ಆ ಕಪ್ಲಿಂದ ನಾನು ಒಂದು ಕಪ್ಪು ರೈಸ್ ತಗೊಂಡಿರೋದು. ಇವಾಗ ಮತ್ತೆ ರಿಟರ್ನ್ ಇದರಲ್ಲಿ ಸೇರಿಸ್ಕೊಳ್ಳೋಣ. ಪೀಸಸ್ ಎಲ್ಲ ಮತ್ತೆ ಕುಕ್ಕರ್ನಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ನಾವು ಕುಕ್ಕರ್ನಲ್ಲಿ ಮಾಡೋದ್ರಿಂದ ಸ್ನೇಹಿತರೆ ಒಂದು ಅರ್ಧ ಕಪ್ಪಷ್ಟು ನೀರು ಕಡಿಮೆನೇ ಹಾಕ್ಕೋಬೇಕು. ಒಂದು ಮುಕ್ಕಾಲು ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಪೂರ್ತಿ ಹಳೆಯ ರೈಸ್ ಅಂದರೆ ನೀವು ಒಂದು ಕಪ್ಪು ಮತ್ತು ಮೇಲೆ ಮುಕ್ಕಾಲು ಕಪ್ಪು ಹಾಕ್ಕೊಳ್ರಿ, ಅಥವಾ ಹೊಸದು ಆ ಥರ ಇದ್ದರೆ ಒಂದೂವರೆ ಕಪ್ಪು ಹಾಕ್ಕೊಳ್ರಿ ಸ್ನೇಹಿತರೆ. ಒಂದೂವರೆ ಕಪ್ಪಿಗೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ರಿ. ಇಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಒಂದು ವೇಳೆ ನೀವು ಪಾತ್ರೆಯಲ್ಲಿ ಮಾಡೋದಾದರೆ ಒಂದು ಮುಕ್ಕಾಲು ಕಪ್ಪು ಅಥವಾ ಎರಡು ಕಪ್ಪು ತಗೋಬೋದು ಒಂದು ಕಪ್ಪಿಗೆ. ನೀವು ಇದೇ ಪಾತ್ರೆಯಲ್ಲಿ ಮಾಡೋ ಥರ ಇದ್ರೆ ಇದೇ ಮೆಥಡು.
ಈಗ ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ನಿಂಬೆಹಣ್ಣು ಹಾಕೋದ್ರಿಂದ ಅಗಳಗಳಾಗಿ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ ಬಿರಿಯಾನಿ. ಹಾಗಾಗಿ ನಾನೊಂದು ಅರ್ಧ ಹಾಕ್ಕೊಂಡಿದ್ದೀನಿ. ಈಗ ನಾನು ಮುಂಚೆ ರೈಸ್ ತೊಳೆದು ಇಟ್ಕೊಂಡಿರೋದು ಸ್ನೇಹಿತರೆ, ನಾನಿಲ್ಲಿ ಸೋನಾ ಮಸೂರಿ ರೈಸ್ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಬಾಸುಮತಿ ರೈಸನ್ನು ಹಾಕ್ಕೋಬೋದು ಸ್ನೇಹಿತರೆ. ಯಾವಾಗಲೂ ರೈಸ್ ನಾವು ಬಿರಿಯಾನಿ ಪಲಾವ್ ಮಾಡುವಾಗ ಒಂದು ಅರ್ಧ ಗಂಟೆ ಗಂಟೆಗಳ ಕಾಲ ಮುಂಚೆ ತೊಳೆದು ನೆನೆಸ್ಲಿಕ್ಕಿಟ್ರೆ ಅವಾಗ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಮುಂಚೆನೇ ನೆನೆಸ್ಲಿಕ್ಕಿಟ್ರಿ ತೊಳೆದು, ನಾನು ಮುಂಚೆ ತೊಳೆದು ನೆನೆಸ್ಲಿಕ್ಕಿಟ್ಟಿದ್ದೆ. ಈಗ ಇದು ಸೇರಿಸ್ಕೊಂಡ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ ಎಲ್ಲ. ಈಗ ಉಪ್ಪು ಕಡಿಮೆ ಅನಿಸ್ತು ಸ್ನೇಹಿತರೆ, ನಾನು ಒಂದ್ಸಲ ಚೆಕ್ ಮಾಡಿದೆ, ಹಾಗಾಗಿ ಸ್ವಲ್ಪ ಉಪ್ಪು ಸೇರಿಸ್ಕೊಂಡಿದ್ದೀನಿ. ನೀವು ಒಂದ್ಸಲ ಚೆಕ್ ಮಾಡಿಕೊಂಡು ಬೇಕಿದ್ದರೆ ಹಾಕ್ಕೊಳ್ರಿ, ಇಲ್ಲಾಂದರೆ ಬೇಡ. ಈಗ ಕುಕ್ಕರ್ ಮುಚ್ಚಳ ಮುಚ್ಚೋಣ. ಈಗ ಈಗ ಒಂದು ವಿಜಲ್ ಕೂಗಿಸ್ಕೊಂಡ್ರೆ ಸಾಕು. ಈಗ ಒಂದು ವಿಜಲ್ ಆದ ನಂತರ ಸ್ನೇಹಿತರೆ ಉರಿ ಸಣ್ಣ ಇಟ್ಕೊಂಡು ಒಂದು ಎರಡು ನಿಮಿಷ ಬಂದ್ ಮಾಡ್ಕೊಂಬಿಡಿ. ಬಂದ್ ಮಾಡಿದ ಮೇಲೆ ಆವೆ ಎಲ್ಲ ಹೋದ್ಮೇಲೆ ಓಪನ್ ಮಾಡಿ ನೋಡೋಣ. ಈಗ ಈಗ ಚೆನ್ನಾಗಿ ರೆಡಿ ಆಗಿದೆ ಸ್ನೇಹಿತರೆ. ನೋಡಿದ್ರಲ್ಲ ಯಾವ ಥರ ಮಾಡೋದು ಕುಕ್ಕರ್ನಲ್ಲಿ ಬಿರಿಯಾನಿ ಅಂತೇಳಿ. ನೋಡಿ ಸ್ನೇಹಿತರೆ, ಅಗಳಗಳಾಗಿ ಚೆನ್ನಾಗಿ ಬಂದಿದೆ, ಎಲ್ಲಿ ಮೆತ್ತಗೇನಾಗಿಲ್ಲ, ಕರೆಕ್ಟಾಗಿ ಆಗಿದೆ ಸ್ನೇಹಿತರೆ ಮಟನ್ ಬಿರಿಯಾನಿ. ಪೀಸಸ್ಸು ಸೂಪರಾಗಿರುತ್ತೆ ಸ್ನೇಹಿತರೆ, ಸಾಫ್ಟಾಗಿರುತ್ತೆ, ಜ್ಯೂಸಿ ಜ್ಯೂಸಿಯಾಗಿ ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರೆ ಸ್ನೇಹಿತರೆ. ಮಾಡೋದನ್ನು ಭಾಳ ಸುಲಭನೇ, ನಾವು ಈ ಥರ ಕುಕ್ಕರ್ನಲ್ಲಿ ಮಾಡೋದ್ರಿಂದ ಟೈಮ್ ಜಾಸ್ತಿ ಹಿಡಿಯೋದಿಲ್ಲ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ ಸ್ನೇಹಿತರೆ. ನೀವು ಒಂದ್ಸಲ ಖಂಡಿತವಾಗೂ ಟ್ರೈ ಮಾಡಿ, ನಿಮ್ಗೆ ಹೆಂಗೆ ಬಂದಿದೆ ಅಂತ ನಂಗೆ ಕಾಮೆಂಟ್ ಮಾಡಿ. ಎಷ್ಟು ಸುಲಭವಾಗಿ ಮಾಡೋದಂತ ನೋಡಿದ್ರಲ್ಲ ಸ್ನೇಹಿತರೆ. ಈಗ ಒಂದು ಪೀಸ್ ತೋರಿಸ್ತಾ ಇದ್ದೀನಿ ನೋಡಿ, ಸಾಫ್ಟಾಗಿ ಜ್ಯೂಸಿ ಜ್ಯೂಸಿಯಾಗಿ ಸೂಪರಾಗಿರುತ್ತೆ ಸ್ನೇಹಿತರೆ ಮಟನ್ ಬಿರಿಯಾನಿ. ನಾವು ಪಾತ್ರೆನಲ್ಲಿ ಮಾಡೋದಕ್ಕಿಂತ ಕುಕ್ಕರ್ನಲ್ಲಿ ಮಾಡೋದು ಇನ್ನೂ ಸೂಪರಾಗಿರುತ್ತೆ ಸ್ನೇಹಿತರೆ, ಮತ್ತು ಟೈಮ್ನು ಜಾಸ್ತಿ ಹಿಡಿಯೋದಿಲ್ಲ. ಈಗ ನಾನು ತೋರಿಸಿರೋ ಮೆಥಡ್ನಲ್ಲಿ ಮಾಡಿದ್ರೆ ಸ್ನೇಹಿತರೆ ಮಟನ್ ಎಲ್ಲಿ ಪೀಸ್ ಪೀಸ್ ಆಗೋದೇ ಇಲ್ಲ. ಸೇಮ್ ನಾವು ದಮ್ ಬಿರಿಯಾನಿ ಯಾವ ಥರ ಮಾಡಿದರೆ ಹೆಂಗಿರುತ್ತೆ ಗಟ್ಟಿಯಾಗಿ ಮತ್ತು ಸಾಫ್ಟಾಗಿ ಹಂಗೆ ಇರುತ್ತೆ ಸ್ನೇಹಿತರೆ. ಈಗ ನಾನು ತೋರಿಸಿರೋ ಮೆಥಡಲ್ಲಿ ಮಾಡಿ ಮತ್ತು ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತು ಮುಂದಿನ ರೆಸಿಪಿಯಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.